ವೀಕ್ಷಕರಿಗೆಲ್ಲ ನಮಸ್ಕಾರ. ಹಿಂದೂ ಧರ್ಮ ಅನ್ನೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಾಮಾನ್ಯವಾಗಿ ಸಾಕಷ್ಟು ಮನೆಗಳಲ್ಲಿ ಮನೆ ಒರೆಸೋದಕ್ಕೆ ಮನೆಯ ಸದಸ್ಯರ ಹಳೆಯ ಬಟ್ಟೆಗಳನ್ನು ಬಳಸ್ತಾರೆ. ಆದರೆ ಈ ರೀತಿಯ ಅಭ್ಯಾಸ ತಪ್ಪು ಎಂದು ವಾಸ್ತು ತಜ್ಞರು ಎಚ್ಚರಿಸಿದ್ದಾರೆ. ಮ ಜ್ಯೋತಿಷ್ಯದಲ್ಲೂ ಸಹ ಇದನ್ನು ಅಶುಭ ಅಂತಲೇ ಹೇಳಲಾಗಿದೆ. ಕುಟುಂಬದ ಸದಸ್ಯರ ಹಳೆಯ ಬಟ್ಟೆಗಳನ್ನು ನೆಲ ಒರೆಸೋದಕ್ಕೆ ಉಪಯೋಗ ಮಾಡೋದ್ರಿಂದ ಮನೆಯಲ್ಲಿ ಸಾಕಷ್ಟು ನಕಾರಾತ್ಮಕ ಬೆಳವಣಿಗೆ ಕಾಣಿಸಿಕೊಳ್ಳುವಂಥದ್ದು. ಹಾಗೆ ಇದನ್ನು ಅಶುಭದ ಸಂಕೇತ ಅಂತಲೇ ಹೇಳಲಾಗಿದೆ. ಇನ್ನು ನಿಮ್ಮ ಮನೆಯಲ್ಲಿ ಏನಾದರೂ ಚಿಕ್ಕ ಮಕ್ಕಳಿದ್ರೆ ಅವರ ಬಟ್ಟೆಗಳು ಬೇಗನೆ ಹಳೆಯದಾಗುತ್ತೆ ಮತ್ತು ಮಕ್ಕಳು ಬೇಗನೆ ಬೆಳೆಯೋದ್ರಿಂದ ಹೊಸ ಬಟ್ಟೆಗಳನ್ನು ಖರೀದಿಸುವುದು ಅನಿವಾರ್ಯವಾಗಿರುತ್ತೆ. ಹೀಗಾಗಿ ಅನೇಕ ಜನರು ಹಳೆಯ ಬಟ್ಟೆಗಳನ್ನು ಅನೇಕ ಮನೆಗಳಲ್ಲಿ ಈಗಲೂ ಸಹ ಸ್ವಚ್ಛಗೊಳಿಸಲು, ಮನೆ ಒರೆಸಲು ಬಳಸಲಾಗುತ್ತದೆ. ಆದಾಗ್ಯೂ ವಾಸ್ತುಶಾಸ್ತ್ರದಲ್ಲಿ ಇದನ್ನು ಅಶುಭ ಎಂದು ಪರಿಗಣಿಸಲಾಗಿದೆ. ಇದು ನಿಮ್ಮ ಮಗುವಿನ ಆರೋಗ್ಯದ ಮೇಲೆ ನೇರವಾಗಿ ಪರಿಣಾಮ ಬೀಳುವಂಥದ್ದು. ಇದೇ ಕಾರಣಕ್ಕಾಗಿ ಮಕ್ಕಳು ಎಷ್ಟೇ ತಿಂದರೂ ದಪ್ಪ ಆಗೋದಿಲ್ಲ. ಹಾಗೆ ಯಾವಾಗಲೂ ಅನಾರೋಗ್ಯದ ಸಮಸ್ಯೆಯಿಂದಾಗಿ ಮಕ್ಕಳು ಮನೆಯಲ್ಲಿ ಸದಾ ಬಳಲ್ತಾ ಇರ್ತವೆ. ಇನ್ನು ಅನೇಕ ಕುಟುಂಬಗಳಲ್ಲಿ ವೃದ್ಧರ ಅಥವಾ ವಯಸ್ಕರ ಹಳೆಯ ಬಟ್ಟೆಗಳನ್ನು ಸ್ವಚ್ಛಗೊಳಿಸಲು, ಮನೆ ಒರೆಸಲು ಬಳಸ್ತೀರಾ. ಆದಾಗ್ಯೂ ಸಹ ವಾಸ್ತುಶಾಸ್ತ್ರದಲ್ಲಿ ಹಾಗೂ ಜ್ಯೋತಿಷ್ಯದಲ್ಲೂ ಸಹ ವೃದ್ಧರ ಅಥವಾ ಸತ್ತ ವ್ಯಕ್ತಿಯ ಬಟ್ಟೆಗಳನ್ನು ಮನೆ ಒರೆಸಲಿಕ್ಕೆ ಅಥವಾ ನೆಲ ಒರೆಸಲು ಬಳಸೋದು ನಿಷೇಧ ಅಂತಲೇ ಹೇಳ್ಬಹುದು. ಮನೆಯಲ್ಲಿ ಉಂಟಾಗ್ತಕ್ಕಂಥ ಅನೇಕ ವಾಸ್ತುದೋಷ ಆಗಿರ್ಬೋದು, ಅನೇಕ ಹಣಕಾಸಿನ ಸಮಸ್ಯೆಗೆ ಇದೆಲ್ಲವೂ ಸಹ ಪ್ರಮುಖ ಕಾರಣಗಳಾಗಿ ಇರುತ್ತೆ. ನಂತರ ಮನೆಯಲ್ಲಿ ಹಳೆಯ ಬಟ್ಟೆಗಳನ್ನು ನೆಲ ಒರೆಸಲು ಬಳಸೋದ್ರಿಂದ ನಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಹಾಗೆ ಹಣಕಾಸಿನ ಸಮಸ್ಯೆಗಳು ಸಹ ಮನೆಯಲ್ಲಿ ಕಾಡುವಂಥದ್ದು, ಸಾಲ ಮಾಡುವಂಥದ್ದು ಆಗಿರ್ಬೋದು, ಅಥವಾ ಸಾಲಗಾರರು ಕೆಲವೊಮ್ಮೆ ಮನೆ ಮುಂದೆ ಬಂದು ಜಗಳ ಮಾಡುವಷ್ಟು ಸಮಸ್ಯೆಗಳು ಮನೆಯಲ್ಲಿ ನೀವೇ ಒಂದಷ್ಟು ತಂದು ಹೀಗೆ ಮನೆಯಲ್ಲಿ ಧರ್ಮಶಾಸ್ತ್ರ ಪಾಲನೆ ಮಾಡದೆ ಎಷ್ಟೋ ಸಮಸ್ಯೆಗಳನ್ನು ನೀವೇ ಕ್ರಿಯೇಟ್ ಮಾಡ್ಕೊಳ್ತೀರ. ನೋಡಿ, ಮನೆಯಲ್ಲಿ ಮಕ್ಕಳ ಅಥವಾ ಹಿರಿಯರ ಬಟ್ಟೆಗಳಿಂದ ಆಗಿರ್ಬೋದು ಅಥವಾ ಕುಟುಂಬದ ಯಾರೇ ಸದಸ್ಯರೊಬ್ಬರ ಬಟ್ಟೆಗಳಿಂದ ಮನೆ ಒರೆಸೋದ್ರಿಂದ ಅವರ ಆರೋಗ್ಯಕ್ಕೆ ನೇರವಾಗಿ ಪರಿಣಾಮ, ನಕಾರಾತ್ಮಕ ಪರಿಣಾಮ ಬೀರೋದಲ್ಲದೆ ಮನೆಯಲ್ಲಿ ಸಾಕಷ್ಟು ಆರ್ಥಿಕ ಸ್ಥಿತಿಗೆ ಹಾನಿಕಾರಕ ಆಗಿರುತ್ತೆ. ಇದು ಲಕ್ಷ್ಮೀ ದೇವಿಯ ಕೋಪಕ್ಕೆ ಸಹ ಗುರಿಯಾಗುವಂತೆ ಮಾಡಲಾಗುತ್ತೆ. ಆದ್ದರಿಂದ ಇಂತಹ ಬಟ್ಟೆಗಳನ್ನು ದಾನ ಮಾಡೋದು ಒಳ್ಳೆಯದು. ಆದರೆ ಯಾವುದೇ ಕಾರಣಕ್ಕೂ ಎಷ್ಟೇ ಹಳೆಯ ಬಟ್ಟೆ ಆಗಲಿ ಮನೆ ಒರೆಸೋದಕ್ಕಾಗಲಿ ಖಂಡಿತ ಬಳಸಬೇಡಿ. ಇದರಿಂದ ಬಡತನ ದಿನೇ ದಿನೇ ಹೆಚ್ಚುತ್ತೆ, ದಾರಿದ್ರ ದಿನ ಪ್ರತಿನಿತ್ಯ ಹೆಚ್ಚಾಗುತ್ತೆ, ಕಾಡುತ್ತೆ, ಕೆಟ್ಟ ದಾರಿದ್ರ ಮನೆ ಮನೆಯಲ್ಲಿ ಕಾಡುತ್ತೆ.
ನೋಡಿ, ವಾಸ್ತುಶಾಸ್ತ್ರ ಆಗಿರ್ಬೋದು, ಜ್ಯೋತಿಷ್ಶಾಸ್ತ್ರದಲ್ಲಾಗಿರ್ಬೋದು, ಎಲ್ಲವೂ ಸಹ ಉಲ್ಲೇಖ ಇದೆ. ಇದು ಲಕ್ಷ್ಮೀ ದೇವಿಯನ್ನು ಕೋಪಗೊಳಿಸೋದಲ್ಲದೆ ಬಡತನವನ್ನು ಸಹ ತರುವಂಥದ್ದು. ನೀವು ಎಷ್ಟೇ ಆಚರಣೆ, ಪೂಜೆ, ಹೋಮ, ಎಷ್ಟೇ ಹವನಗಳು ಮಾಡಿದರೂ ಸಹ ಬಡತನ ಹಾಗೆ ದಾರಿದ್ರ ನಿಮ್ಮ ಮನೆಯಲ್ಲಿ ತಪ್ಪೋದೇ ಇಲ್ಲ, ನಿಮ್ಮನ್ನು ಎಂದಿಗೂ ಬಿಡೋದಿಲ್ಲ ಅಂತಲೇ ಹೇಳ್ಬಹುದು. ಇನ್ನು ಬಟ್ಟೆಗಳ ಹಳೆಯ ಬಟ್ಟೆಗಳನ್ನು ಮನೆ ಒರೆಸ್ಲಿಕ್ಕೆ ಬಳಸೋದ್ರಿಂದ ಅದು ಆ ವ್ಯಕ್ತಿಗೆ ಅತಿಯಾಗಿ ಹಾನಿಯನ್ನು ಉಂಟು ಮಾಡುತ್ತೆ. ಇನ್ನು ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಯಾವಾಗಲೂ ಅಶಾಂತಿ, ಕಲಹ, ಗಲಾಟೆಗಳು, ಜಗಳಗಳು ಎಲ್ಲವೂ ಏರ್ಪಾಡಾಗುತ್ತೆ. ಹಾಗಾಗಿ ಹಳೆಯ ಬಟ್ಟೆಗಳನ್ನು ಆದಷ್ಟು ದಾನವನ್ನು ಮಾಡಿ, ಯಾವುದೇ ಕಾರಣಕ್ಕೂ ಮನೆ ಒರೆಸ್ಲಿಕ್ಕೆ ಬಳಸಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಮನೆ, ನಿಮ್ಮ ಸ್ನೇಹಿತರು, ಕುಟುಂಬದ ಸದಸ್ಯರು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.